ಕುಡಿಯುವ ನೀರಿಗೆ ಸುಮಾರು ಐದು ಪಾಯಿಂಟ್ ನಾಲ್ಕು ಟಿ ಎಂ ಸಿಯಷ್ಟು ನೀರು ಹಾಗೂ ವಿದ್ಯುತ್ ಯೋಜನೆಗೆ ಎಂಟು ಪಾಯಿಂಟ್ ಜೀರೋ ಎರಡು ಟಿ ಎಂ ಸಿಯಷ್ಟು ನೀರು ಕರ್ನಾಟಕಕ್ಕೆ ಹಂಚಿಕೆಯನ್ನ ಮಾಡಿದ್ದಾರೆ. ಹಂಚಿಕೆ ಆಗಿದ್ದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ. ಆ ನಂತರ ಸೆಂಟ್ರಲ್ ಗವರ್ಮೆಂಟ್ ಗೆಜೆಟ್ ಮಾಡಿದ್ದು ಫೆಬ್ರವರಿ ಇಪ್ಪತ್ತೇಳು ಎರಡ್ ಸಾವಿರದ ಇಪ್ಪತ್ತರಲ್ಲಿ. ಗೆಜೆಟ್ ಆದ ನಂತರ ನಾವು ಈ ಯೋಜನೆಗೆ ಕೆಲಸ ಮಾಡಲಿಕ್ಕೆ ನಿರಂತರವಾಗಿ ಪತ್ರಗಳನ್ನ ಬರೆದಿದ್ದೇವೆ. ಆ ಪತ್ರಗಳ ದಾಖಲೆಗಳು ಕೂಡ ಇಲ್ಲಿ ಇದೆ, ಯಾರಿಗೆ ಬೇಕಾದ್ರೂ ನಾವು ಕೊಡ್ತೇವೆ. ಆದ್ರೆ ಇಲ್ಲಿವರೆಗೂ ಕೂಡ ಮಹದಾಯಿ ಕಳಸ-ಬಂಡೂರಿ ತಿರುವು ಯೋಜನೆ ಚಾಲನೆ ಮಾಡೋದಕ್ಕೆ ಕೇಂದ್ರ ಸರ್ಕಾರ ನಮಗೆ ಅನುಮತಿಯನ್ನ ಕೊಟ್ಟಿಲ್ಲ. ಒಂದೇ ಒಂದು ಪರಿಸರ ಇಲಾಖೆ ಅನುಮತಿಯನ್ನ ಬಾಕಿ ಇಟ್ಕೊಂಡು ನಾಲ್ಕು ವರ್ಷದಿಂದ ಮಹದಾಯಿ ಯೋಜನೆ ಈಗಾಗಲೇ ಟೆಂಡರ್ ಆಗಿದ್ರೂ ಕೂಡ ಕೆಲಸ ಮಾಡೋದಕ್ಕೆ ಬಿಡದೆ ಕೇಂದ್ರ ಸರ್ಕಾರ ನಮ್ಮ ರಾಜ್ಯಕ್ಕೆ ಹಂಚಿಕೆ ಆಗಿರತಕ್ಕಂತಹ ಕಳಸ-ಬಂಡೂರಿ ನೀರನ್ನ ಉಪಯೋಗ ಮಾಡಿಕೊಳ್ಳೋದಕ್ಕೆ ತಪ್ಪಿಸಿ ಕಿತ್ತೂರು ಕರ್ನಾಟಕ ಭಾಗದ ಜನಗಳಿಗೆ ಸಿಗಬಹುದಾಗಿದ್ದಂತಹ ಕುಡಿಯುವ ನೀರನ್ನ ಸಿಗದಂತೆ ಮಾಡಿ ಕಿತ್ತೂರು ಕರ್ನಾಟಕ ಭಾಗದ ರೈತರಿಗೆ ಅನ್ಯಾಯವನ್ನ ಮಾಡ್ತಾ ಇದೆ. ನಾವು ಅವರಿಗೆ ಎಲ್ಲ ಪರ್ಮಿಷನ್ಗಳಿಗೆ ಅಪ್ಲೈ ಮಾಡಿರುವಂತ ಎಲ್ಲ ದಾಖಲೆಗಳು ಕೂಡ ಇಲ್ಲಿದ್ದಾವೆ. ಇಪ್ಪತ್ತನೇ ತಾರೀಕು ಆರನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಮ್ಮ ಉಪಮುಖ್ಯಮಂತ್ರಿಗಳು ಕೇಂದ್ರ ಸಚಿವರನ್ನ ಭೇಟಿ ಮಾಡಿ ಅವರು ಕೂಡ ನಮ್ಮ ಮಹದಾಯಿ ಯೋಜನೆಗೆ ದಯವಿಟ್ಟು ತಾವು ಪರಿಸರ ಸಚಿವಾಲಯದಿಂದ ಅನುಮತಿಯನ್ನ ಕೊಟ್ಟು ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಮನವಿ ಮಾಡಿದ್ರು ಕೂಡ, ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಮನವಿ ಮಾಡಿದ್ರು ಕೂಡ ಮಹದಾಯಿ ಯೋಜನೆ ಐ ತೀರ್ಪು ಬಂದು ನಾಲ್ಕು ಐದು ವರ್ಷ ಕಳೆದಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಐ ತೀರ್ಪು ಬಂದಂತಹದ್ದು. ಐದು ವರ್ಷ ಆದರೂ ಕೂಡ ಕೇಂದ್ರ ಸರ್ಕಾರದ ಯಾವುದೇ ಹಣ ನಮಗೆ ಬೇಕಾಗಿಲ್ಲದೆ ನಮ್ಮ ಹಣದಲ್ಲೇ ನಾವು ಯೋಜನೆ ಮಾಡಲಿಕ್ಕೆ ತಯಾರಿದ್ದು ಟೆಂಡರ್ ಮಾಡಿದ್ರೂ ಕೂಡ ಮಹದಾಯಿ ಯೋಜನೆಗೆ ಒಂದೇ ಒಂದು ಸಣ್ಣ ಪರಿಸರ ಇಲಾಖೆಯ ಅನುಮತಿ ಕೊಡದೆ ದುರುದ್ದೇಶದಿಂದ ಕರ್ನಾಟಕಕ್ಕೆ ಸಿಗಬಹುದಾಗಿದ್ದಂತ ನೀರನ್ನ ವಂಚನೆ ಮಾಡಿರೋದಕ್ಕೆ ದಯವಿಟ್ಟು ನಾಳೆ ಪ್ರಧಾನಮಂತ್ರಿಗಳು ಉತ್ತರ ಕೊಡಬೇಕು. ಯಾಕೆ ಐದು ವರ್ಷದಿಂದ ಮಹದಾಯಿ ಯೋಜನೆಯನ್ನ ಕೆಲಸ ಮಾಡಲಿಕ್ಕೆ ಬಿಟ್ಟಿಲ್ಲ? ದಯವಿಟ್ಟು ಉತ್ತರ ಕೊಡಿ.